ಹಿಮಗಿರಿ ತನಯೇ ಹೇಮಲತೆ ಅಂಬ.
ರಾತ್ರಿಯಲ್ಲಿ ಕಾಳರಾತ್ರಿ. ಅವತ್ತೇ ಮೈಸೂರಿನಲ್ಲಿ ಏನು ನಂಬಿಕೆ ಅಂತ ಹೇಳಿದ್ರೆ, ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿ ವೀಣೆ ಇದೆ ಹಾಗೂ ಕೀಬೋರ್ಡ್ ಇದೆ, ಅದನ್ನ ಇಟ್ಟು ಪೂಜೆ ಮಾಡ್ತೀವಿ. ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ.
ದಸರೆಯ ಆಚರಣೆಗಳಲ್ಲಿ ಪ್ರಮುಖವಾಗಿ ನಾವು ಸಪ್ತಮಿ ದಿನದಿಂದ ಹೆಚ್ಚು ಒಂದು ಪ್ರಾಶಸ್ತ್ಯ ಯಾಕೆ ಅಂತ ಹೇಳಿದ್ರೆ, ಅವತ್ತು ಸರಸ್ವತಿಯ ಆರಾಧನೆ ಇದೆ, ಸರಸ್ವತಿ ಪೂಜೆ. ಮೂಲ ನಕ್ಷತ್ರ ಬಂದ ಸಪ್ತಮಿ ಮೂಲ ನಕ್ಷತ್ರ ಬಂದ ದಿನ ನಾವು ಸರಸ್ವತಿಯ ಒಂದು ಆರಾಧನೆಯನ್ನ ಹಗಲಲ್ಲಿ ಮಾಡ್ತೀವಿ. ರಾತ್ರಿಯಲ್ಲಿ ಕಾಳರಾತ್ರಿ. ಅವತ್ತೇ ಮೈಸೂರಿನಲ್ಲಿ ಏನು ನಂಬಿಕೆ ಅಂತ ಹೇಳಿದ್ರೆ, ಕಾಳರಾತ್ರಿ ಈ ಮಹಿಷಾಸುರನ್ನ ಸಂಹಾರ ಮಾಡಿದ್ಲು ಅವತ್ತು ಅಂತ ಹೇಳಿಬಿಟ್ಟು. ನಾವು ಸರಸ್ವತಿಯ ಒಂದು ಪೂಜೆಯ ಬಗ್ಗೆ ಏನು ಮತ್ತೆ ಮಾತಾಡೋದಾದ್ರೆ, ಆ ದಿನ ನಿಮಗೆ ಗೊತ್ತಿರ್ಬೋದು, ಮಕ್ಕಳಂತೂ ಎಲ್ಲ ಕಷ್ಟ ಕಷ್ಟದ ಸಬ್ಜೆಕ್ಟ್ ಯಾವುದಿದೆ ಆ ಒಂದು ಪುಸ್ತಕಗಳನ್ನೇ, ಆ ಪಠ್ಯ ಪುಸ್ತಕಗಳನ್ನೇ ತಗೊಳ್ಳೋದು, ಅದನ್ನೆಲ್ಲ ದೇವ್ರ ಮುಂದೆ ಜೋಡಿಸೋದು, ಅದಕ್ಕೆ ಅಕ್ಷತೆ ಕುಂಕುಮ ಅರಿಶಿನ ಮತ್ತು ಹೂವೆಲ್ಲ ಹಾಕಿ ಅವ್ರು ಏನು ಭಕ್ತಿಯಿಂದ ಬೇಡ್ಕೊಂಡು ನಮಗೆ ಈ ಒಂದು ಸಬ್ಜೆಕ್ಟನ್ನ ಚೆನ್ನಾಗಿ ಓದೋದಕ್ಕೆ ಈಸಿ ಮಾಡಿಕೊಡಮ್ಮ ಅಂತ ಕೇಳೋದು. ಮತ್ತು ಮನೆಯಲ್ಲಿ ಎಲ್ಲಾದ್ರೂ ಮೂಲೆ ಮೂಲೆಯಲ್ಲಿ ಇರುವಂಥ ತಂಬೂರಿ ವೀಣೆ ಎಲ್ಲಾನು ಅವತ್ತು ಧೂಳು ಒರೆಸಿ ಅದನ್ನು ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಗಂಧ ಎಲ್ಲ ಹಚ್ಚಿ ಅವತ್ತೊಂದು ನಮಸ್ಕಾರ ಮಾಡ್ತಾರೆ. ನಿತ್ಯ ಅಭ್ಯಾಸ ಮಾಡೋರು ಖಂಡಿತ ಅದನ್ನು ಮಾಡ್ತಾನೆ ಇರ್ತಾರೆ. ಆದರೆ ಕೆಲವ್ರ ಮನೇಲಿ ಅಟ್ಟ ಸೇರ್ಬಿಟ್ಟಿರುತ್ತಲ್ಲ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಆವತ್ತು ಅವ್ರ ಮನೆಯಲ್ಲಿ ಅದು ಏನು ಕೀಬೋರ್ಡಿಂದ ಹಿಡಿದು ಎಲ್ಲ ಸಂಗೀತ ವಾದ್ಯಗಳು ಅವತ್ತು ದೇವ್ರ ಮನೆಯಲ್ಲಿ ಅಥವಾ ಪೂಜೆಗೆ ಅವತ್ತು ಅರ್ಹ ಅಂತ ಅನ್ನಿಸ್ಕೊಂಡು ಬಿಡುತ್ತವೆ. ನೀವು ಈ ಥರ ಎಲ್ಲ ಪೂಜೆ ಮಾಡ್ತೀರಾ ಸರಸ್ವತಿ ಪೂಜೆ ದಿನ?
ಹಾಂ, ಸರಸ್ವತಿ ಪೂಜೆ ಇದೆ ನಮ್ಮ ಮನೆಯಲ್ಲಿ ಮಾಡ್ತೀವಿ.
ಹಾಂ ಹಾಂ ಹೇಗೆ ಆಚರಣೆ ಮಾಡ್ತೀರಿ ನೀವು?
ಅದೇ ಪುಸ್ತಕಗಳು ಹಾಗೆ ನಮ್ಮ ಮನೇಲಿ ವೀಣೆ ಇದೆ ಹಾಗೂ ಕೀಬೋರ್ಡ್ ಇದೆ, ಅದನ್ನು ಇಟ್ಟು ಪೂಜೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹಾಗೆ ಸಾಯಂಕಾಲ ಹಾಡು ಹೇಳಿ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಯಾವ ಹಾಡು ಹೇಳ್ತೀರಿ?
ನಾನು ಇವತ್ತು ಸರಸ್ವತಿ ರಾಗದಲ್ಲಿರುವಂತಹ ಸರಸ್ವತಿ ನಮೋಸ್ತುತೆ ಹಾಡು.
ಓ, ಜಿ ಎನ್ ಬಾಲಸುಬ್ರಹ್ಮಣ್ಯ ಅವರ ಒಂದು ರಚನೆ ಇದು. ಹೌದು.
ಹಾಂ, ಹೌದು ಹೌದು,
ಇದ್ರ ವಿಶೇಷ ಅಂತ ಹೇಳಿದ್ರೆ ಸರಸ್ವತಿಯ ನುಡಿ, ಸರಸ್ವತಿಯ ಒಂದು ಕೀರ್ತನೆ ಸರಸ್ವತಿ ರಾಗದಲ್ಲೇ ಇರೋದು ಬಹಳ ವಿಶೇಷ.
ರಾಗದಲ್ಲೇ ಇದೆ.
ದಯಮಾಡಿ ಪ್ರಸ್ತುತಪಡಿಸಿ ಇದನ್ನ.
ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ, ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ, ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ, ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೇ. ಕರಧೃತ ವೀಣಾ ಪುಸ್ತಕ ಕರಧೃತ ವೀಣಾ ಪುಸ್ತಕ ವರಮಣಿಮಾಲಾಲಂಕೃತ ಕರಧೃತ ವೀಣಾ ಪುಸ್ತಕ ವರಮಣಿಮಾಲಾಲಂಕೃತ ಸರಸ್ವತಿ ನಮೋಸ್ತುತೆ. ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೇ.
ತಾವು ಸರಸ್ವತಿಯನ್ನ ಸ್ತುತಿಸಿದ್ರಿ, ಸಂಗೀತ ಸರಸ್ವತಿಯನ್ನ ತಮಗೆ ಒಲಿಸಿಕೊಟ್ಟವರು ಯಾರು ಅಂತ ಹೇಳಿ ತಮ್ಮ ಗುರುಗಳ ಬಗ್ಗೆ ಕೇಳ್ತಾ ಇದ್ದೀವಿ.
ಇದು ವಿದುಷಿ ನಾಗರತ್ನ ಶಿವರಾಮ್ ಅಂತ ಅವ್ರ ಬಳಿ ನಾನು ನಾಲ್ಕನೇ ವಯಸ್ಸಿಂದ ಕಲಿತಾ ಇದ್ದೀನಿ ಸಂಗೀತ.
ಹ್ಮ್ ಗಿರಿನಗರದಲ್ಲಿದ್ದಾರೆ ಅವರು. ಹೌದು.
ಹಾಂ ಹೌದು, ಸಂಗೀತ ಸಭಾ, ಗಿರಿನಗರ ಸಂಗೀತ.
ಹ್ಮ್ ಹ್ಮ್ ತಾವು ಕೇವಲ ಶಾಸ್ತ್ರೀಯ ಸಂಗೀತ ಅಷ್ಟೇ ಕಲ್ತಿದ್ದೀರಾ ಅಥವಾ ಬೇರೆ ಸುಗಮ ಸಂಗೀತ ಆ ಥರದ್ದನ್ನು ಅಭ್ಯಾಸ ಮಾಡಿದ್ದೀರಾ?
ಹಾಗೆ ಹಾಂ, ಹತ್ತು ವರ್ಷಗಳ ಕಾಲ ನಾನು ಶ್ರೀ ಉಪಾಸನಾ ಮೋಹನ್ ಅವ್ರ ಬಳಿ ಸುಗಮ ಸಂಗೀತ ಕಲ್ತಿದ್ದೀನಿ.
ಓಹೋ ಓಹೋ, ಸರಿ ಸರಿ, ಆಗ್ಬೋದು ಆಗ್ಬೋದು. ಕೇವಲ ಸರಸ್ವತಿಯನ್ನು ಮಾತ್ರ ನಾವು ಸ್ತುತಿಸಿದ್ರೆ ಸಾಲದು, ಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು. ಹಾಗಾಗಿ ದಯಮಾಡಿ ಲಕ್ಷ್ಮಿಯದ್ದು ಒಂದು ಕೀರ್ತನೆಯನ್ನ ಪ್ರಸ್ತುತಪಡಿಸಿ ಅಂತ ಕೇಳ್ಕೊಳ್ತೀನಿ.
ಮುತ್ತುಸ್ವಾಮಿ ದೀಕ್ಷಿತರ ರಚನೆಯಲ್ಲಿ
ಬಹಳ ಒಳ್ಳೆಯದು. ಮುತ್ತುಸ್ವಾಮಿ ದೀಕ್ಷಿತರದ್ದನ್ನ ತಾವು ಹೇಳ್ತಾ ಇರೋದು ತುಂಬಾ ಖುಷಿ ಆಗುತ್ತೆ, ಹೇಳಿ.
ಅದು ಶ್ರೀರಾಗದಲ್ಲೇ ಇರುವಂತಹ ಶ್ರೀವರಲಕ್ಷ್ಮಿ.
ಓಹೋ, ಶ್ರೀರಾಗ, ಲಕ್ಷ್ಮಿಗೆ ಸಂಬಂಧಿಸಿದ ರಾಗ. ನೋಡಿ, ಕರ್ನಾಟಕ ಸಂಗೀತದ ಒಂದು ವೈಶಿಷ್ಟ್ಯ ಏನಪ್ಪಾ ಅಂತ ಹೇಳಿದ್ರೆ, ಆ ಸರಸ್ವತಿಯ ಸ್ತುತಿ ಸರಸ್ವತಿ ರಾಗದಲ್ಲಿ, ಲಕ್ಷ್ಮಿಯ ಸ್ತುತಿ ಶ್ರೀರಾಗದಲ್ಲಿ. ಬಹುಶಃ ನೆಕ್ಸ್ಟ್ ದುರ್ಗಾ ಸ್ತುತಿ ದುರ್ಗಾ ರಾಗದಲ್ಲೇ ಏನಾದ್ರು ಪ್ರಸ್ತುತಪಡಿಸ್ತಿದ್ದೀರಾ ಹೆಂಗೆ?
ಹಾಗೆ
ಓಕೆ, ಮಾಡಿ ಪ್ಲೀಸ್.
ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಭಾವಜ ಜನಕಾ ಪ್ರಾಣವಲ್ಲಭೆ ಸುವರ್ಣಭೆ ಭಾವಜ ಜನಕಾ ಪ್ರಾಣವಲ್ಲಭೆ ಸುವರ್ಣಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತ ಸುಲಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತ ಸುಲಭೆ ಸೇವಕ ಜನಪಾಲಿನಿ ಶ್ರಿತ ಪಂಕಜಮಾಲಿನಿ ಕೇವಲ ಗುಣಶಾಲಿನಿ ಕೇಶವ ಹೃತ್ಕೇಳಿನಿ ಸೇವಕ ಜನಪಾಲಿನಿ ಶ್ರಿತ ಪಂಕಜಮಾಲಿನಿ ಕೇವಲ ಗುಣಶಾಲಿನಿ ಕೇಶವ ಹೃತ್ಕೇಳಿನಿ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ.
ಸರಸ್ವತಿ ಆಯಿತು, ಲಕ್ಷ್ಮಿ ಆಯಿತು, ಇನ್ನು ಲಲಿತೆ ಏನು ಮಾಡಿದ್ಲು? ಲಲಿತೆಯ ಕುರಿತು ಒಂದು ಕೀರ್ತನೆಯನ್ನ ಪ್ಲೀಸ್ ಪ್ರಸ್ತುತಪಡಿಸಿ.
ಮುತ್ತಯ್ಯ ಭಾಗವತರವರ ಪ್ರಸಿದ್ಧವಾದ ರಚನೆ ಹಿಮಗಿರಿ ತನಯೇ.
ಆಹಾ, ಕರ್ಣಗಳೆರಡು ಧನ್ಯವಾದವು. ಪ್ಲೀಸ್ ಹಾಡಬೇಕು.
ಹಿಮಗಿರಿ ತನಯೇ ಹೇಮಲತೆ ಹಿಮಗಿರಿ ತನಯೇ ಹೇಮಲತೆ ಅಂಬಾ ಹಿಮಗಿರಿ ತನಯೇ ಹೇಮಲತೆ ಅಂಬಾ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿ ತನಯೇ ಹೇಮಲತೆ ಅಂಬಾ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿ ತನಯೇ ಹೇಮಲತೆ. ರಮಾವಾಣಿ ಸಂಸೇವಿತೆ ಸಕಲೆ ರಮಾವಾಣಿ ಸಂಸೇವಿತೆ ಸಕಲೆ ರಮಾವಾಣಿ ಸಂಸೇವಿತೆ ಸಕಲೆ ರಾಜ ರಾಜೇಶ್ವರಿ ರಾಮ ಸಹೋದರಿ ರಾಜ ರಾಜೇಶ್ವರಿ ರಾಮ ಸಹೋದರಿ ಸ ಸ ನಿ ಸ ನಿ ಪ ಪ ಪ ಮ ಪ ಮ ಗ ಗ ಮ ಗ ಮ ಪ ನಿ ಪ ಮ ಗ ಮ ಪ ನಿ ಸ ಸ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಮ ಪ ಪ ಮ ಮ ಗ ಪ ಮ ನಿ ಪ ಸ ನಿ ಪ ಸ ನಿ ಗ ಸ ನಿ ಸ ಗ ಪ ನಿ ಸ ಮ ಪ ನಿ ಗ ಮ ಪ ಪ ನಿ ಪ ಸ ನಿ ಪ ಮ ಗ ಮ ಪ ಮ ಗ ಮ ಮ ಗ ಪ ಪ ಮ ನಿ ನಿ ಪ ಸ ಸ ನಿ ಗ ಮ ಗ ಸ ಸ ನಿ ಪ ಮ ಗ ಮ ಗ ಸ ನಿ ಸ ಗ ಮ ಪ ನಿ ಹಿಮಗಿರಿ ತನಯೇ ಹೇಮಲತೆ ಅಂಬಾಯೀಶ್ವರಿ ಶ್ರೀಲಲಿತೆ ಮಾಮವಾ ಹಿಮಗಿರಿ ತನಯೇ ಹೇಮಲತೆ.
ಸೊಗಸಾದ ಗಾಯನ, ಸೊಗಸಾದ ರಚನೆ, ಬಹಳ ಖುಷಿ ಆಯಿತು.